Hi hello welcome back to Geetha YouTube channel. ನಾನು ಇವತ್ತು ನಿಮಗೆ ಒಂದು ಟಿಪ್ಸ್ ಕೊಡೋಕ್ಕೆ ಅಂತ ಬಂದಿದ್ದೀನಿ. ನೀವು ಎಲ್ಲ ಕಡೆ ಸಿಗುತ್ತೆ ಈ ಥರ ಮಡ್ ತವ. ನೋಡಿ, ನಾನು ಮಾಡಿ ಇದು ಹಿಂಗಾಗಿದೆ, ಇದು ಹೋಗಲ್ಲ. ಫಸ್ಟ್ ಟೈಮ್ ಮಾಡಿದೆ, ನಿಮ್ಗೆ ಇದ್ರ ಬಗ್ಗೆ ಹೇಳೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ವಿಡಿಯೋ ಮಾಡ್ತಿದ್ದೀನಿ, ನಿಮ್ಗೆ ಹೆಲ್ಪ್ ಆಗುತ್ತೆ. ನಮ್ಮ ಚಾನಲ್ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದನ್ನು ನಾನು ಮಾರ್ಕೆಟಿಂದ ತಂದಾಗ ಹಂಗೆ ಯೂಸ್ ಮಾಡಬಾರ್ದು. ಯಾಕೆ ಅಂತಂದರೆ ಇದು ನೀವು ಸ್ಟವ್ ಮೇಲೆ ಇಟ್ಟಿದ ತಕ್ಷಣ ಡಮ್ ಅಂತ ಸಿಡ್ಬಿಡುತ್ತೆ. ಯಾಕಂದರೆ ಇದು ಮಡ್ಡಿಂದಾಗಿರೋದ್ರಿಂದ ನಾವು ಜಾಸ್ತಿ ಫ್ಲೇಮ್ ಇಟ್ಬಿಟ್ಟು ಸ್ಟವ್ ಮೇಲೆ ಇಟ್ಟಿದ ತಕ್ಷಣ ಇದು ಸಿಡಿಯೋ ಚಾನ್ಸಸ್ ಇರುತ್ತೆ. ಕೆಲವೊಂದು ವಿಡಿಯೋಸು ನೋಡಿದ್ದೀನಿ ನಾನು, ಅವ್ರು ಢಮ್ ಅಂತ ಸಿಡ್ಬಿಟ್ಟಿರುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ ಇದನ್ನು ತಂದಾಗ ಒಂದು ತ್ರೀ ಡೇಸ್ ಆದರೂ ನೀರಲ್ಲಿ ಚೆನ್ನಾಗಿ ನೆನೆ ಹಾಕಬೇಕು. ನೀರಲ್ಲಿ ಚೆನ್ನಾಗಿ ನೆನೆ ಹಾಕಿ ಒಂದು ತ್ರೀ ಡೇಸ್ ಬಿಸಿಲಲ್ಲಿ ಒಣಗಿಸಿ, ನೀಟಾಗಿ ಒಣಗಿದಾದ್ಮೇಲೆ ಇದು ಟೂ ಡೇಸ್ ಹಾಗೆ ಇಟ್ಬಿಡಿ. ಆಯಿಲೆಲ್ಲ ಸ್ಪ್ರೆಡ್ ಮಾಡಿಬಿಟ್ಟು ಇದಕ್ಕೆ ಫುಲ್ಲು ಹಾಗೆ ಇಟ್ಬಿಡಿ. ನೆಕ್ಸ್ಟು ನೀವು ಯೂಸ್ ಮಾಡುವಾಗ ತೊಳೆದ್ಬಿಟ್ಟು ಫಸ್ಟು ಲೋ ಫ್ಲೇಮ್ ಇಟ್ಬಿಟ್ಟು ಆಯಿಲೆಲ್ಲ ಸ್ಪ್ರೆಡ್ ಮಾಡಿ ಇದಕ್ಕೆ ನೀಟಾಗಿ ದೋಸೆನೋ ಅಥವಾ ಆಮ್ಲೆಟೋ ರೊಟ್ಟಿನೋ ನಿಮ್ಗೇನು ಇಷ್ಟನೋ ಅದು ಮಾಡ್ಕೊಳ್ಳಿ. ಈ ಬೇಸಿಗೆಗೆ ಮಣ್ಣಿಂದು ತವಾ ಯೂಸ್ ಮಾಡೋದ್ರಿಂದ ಬಾಡಿಗೆ ತುಂಬ ಹೆಲ್ತ್ ಆಗುತ್ತೆ ಇದು. ಯಾಕೆಂದರೆ ತಂಪಲ್ವಾ, ಅದಕ್ಕೋಸ್ಕರ ನಾವಂತೂ ಮಣ್ಣಿನ ಮಡಿಕೆ, ಮಣ್ಣಿನ ತವಾ ಇದನ್ನೇ ಜಾಸ್ತಿ ಯೂಸ್ ಮಾಡ್ತಿದ್ದೀವಿ ಈಗ. ನಮಗಂತೂ ಇಷ್ಟ ಆಗುತ್ತೆ. ಇದು ಸ್ಮೆಲ್ಲೇ ಅಷ್ಟೇ ಎಷ್ಟು ಗಮ್ ಅಂತಿರುತ್ತೆ ಗೊತ್ತಾ ತವಾ ಯೂಸ್ ಮಾಡೋವಾಗ. ಇದು ಯೂಸ್ ಮಾಡ್ತಾ ಮಾಡ್ತಾ ತುಂಬ ನೀಟಾಗಿ ಬರುತ್ತೆ. ಫಸ್ಟ್ ಫಸ್ಟು ಸ್ವಲ್ಪ ಇದು ಕಿತ್ತೋಗೋ ಚಾನ್ಸಸ್ ಇರುತ್ತೆ, ದೋಸೆ ಆಗಲಿ ಆಮ್ಲೆಟ್ ಆಗಲಿ. ಸೊ ನೀವೇನು ಇದು ಮಾಡ್ಕೋಬೇಡಿ, ವರಿ ಮಾಡ್ಕೋಬೇಡಿ. ಫಸ್ಟ್ ಹಂಗೆ ಆಗುತ್ತೆ, ನೆಕ್ಸ್ಟ್ ಯೂಸ್ ಮಾಡ್ತಾ ಮಾಡ್ತಾ ಚೆನ್ನಾಗಿ ಬರುತ್ತೆ. ಫಸ್ಟ್ ಟೈಮ್ ಮಾತ್ರ ಹಂಗಾಗೋದು. ಸೊ ನಾನು ಒಂದು ಯೂಸ್ ಮಾಡಿ ಆಮ್ಲೆಟ್ ಮಾಡಿದ್ದೀನಿ, ಆ ವಿಡಿಯೋನು ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಈ ಟಿಪ್ಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ. Thank you for watching. Hi friends, welcome back to Geetha YouTube channel. ನಾನಿವತ್ತು ಮಣ್ಣಿನ ತವ ಅದು ಹೇಗೆ ಬರುತ್ತೆ ಅಂತ ನೋಡೋಣ. ತವ ಇದು ಡಮ್ ಅನ್ನೋದು ದೋಸೆ ಬರುತ್ತೋ ಗೊತ್ತಿಲ್ಲ. ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ, ಆಗಲಿಲ್ಲ. ಒಂದು ಆಮ್ಲೆಟ್ ಹಾಕಿ ನೋಡ್ತೀನಿ ಬರುತ್ತಾ ಇಲ್ಲ ಅಂತ ಅನಿಸ್ತು.